ಕೊಲ್ಲೂರಲ್ಲಿ ಮೂಕಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ವಿ ಇವಾಗ ನಾವು. ಅದೇ ಕಣಪ್ಪ ಹೇಳಿದ್ದು ನಾನು. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ಸೊ ಇಲ್ಲೂ ಅಷ್ಟೇ, ಅಷ್ಟೇನು ಕ್ಯೂ ಇಲ್ಲ, ಬೇಗ ದರ್ಶನ ಮಾಡಿಕೊಂಡು ನೆಕ್ಸ್ಟು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ಅಮ್ಮ ಅಮ್ಮ ಅಲ್ಲಿ ಆಲ್ಟ್ ಆಗೋದು. ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿ ಹೋಗ್ಬೇಕು. ಬನ್ನಿ. ನೋಡಿ, ಅಷ್ಟು ಜನನೇ ಇಲ್ಲ ಇಲ್ಲಿ. ಅಂದರೆ ಇಲ್ಲಿ ಸ್ವಲ್ಪ ಕ್ಯೂ ಇದೆ ಅಷ್ಟೇ, ಅದು ಬಿಟ್ಟರೆ ಅಲ್ಲೆಲ್ಲ ಜನ ಇಲ್ಲ. ಗಾಯ್ಸ್, ಇದೇ ನೋಡ್ಬೋದು ಮೂಕಾಂಬಿಕಾ ದೇವಸ್ಥಾನ ಎಷ್ಟು ಸಖತ್ತಾಗಿದೆ ಅಂತಂದರೆ ಹೆವಿ ರಶ್ ಒಳಗಡೆ. ಆಚೆ ಕಡೆ ಯಾರು ಜನ ಇಲ್ಲ, ಒಳಗಡೆ ಮತ್ತೆ ಫುಲ್ ಜನ ಇದ್ದಾರೆ. ಸೊ ಇವಾಗ ನಾವು ಊಟಕ್ಕೆ ಅಂತ ಹೊರಡ್ತಾ ಇದ್ದೀವಿ. ನೋಡಿ ಗೈಸ್, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಲೈಟಿಂಗ್ಸ್ ಎಲ್ಲ, ಅರೇಂಜ್ಮೆಂಟ್ಸ್ ಎಲ್ಲ ಹೋಗ್ತಾವ್ರೆ. ಇಲ್ಲಿ ಊಟಕ್ಕೆ ಹೋಗ್ತಾ ಇರೋದು. ಹೇಳಕ್ ಇಷ್ಟಪಡ್ತೀಯಾ? ಹೊಟ್ಟೆ ಹಸಿ ಅಂತಿದ್ದಲ್ಲ, ಅದಕ್ಕೆ ಅರ್ಧ
ಫುಲ್ ಹೊಟ್ಟೆ ಹಸಿತಿತ್ತು ನನಗೆ. ಅಲ್ಲಿ ಬೇರೆ ದೇವಸ್ಥಾನ ಫುಲ್ ರಶ್ಶು, ಅದಕ್ಕೆ ಊಟ ಮಾಡ್ಬಿಡೋಣ ಫಸ್ಟ್ ಅಂದ್ಬಿಟ್ಟು.
ಎಲ್ಲೋದ್ರೊಳಗೆ ಊಟ ಮಾತ್ರ ಮಿಸ್ ಆಗಬಾರ್ದು ಅಲ್ವಾ?
ನನ್ನ ಫೇವ್ರೆಟ್ ಫುಡ್ಡು, ಫುಡ್ ಅಂದರೆ ನನ್ನ ಫೇವ್ರೆಟ್.
ಆಲ್ರೆಡಿ ಹೆಂಗ್ ನೋಡ್ತಾ ಕೂತ್ಕೊಂಡಾಗ. ಗೈಸ್, ಬಾಳೆ ಎಲೆ ಊಟ ಇವತ್ತು. ಸೊ ನೋಡ್ಬೋದು ಜನಗಳಿದ್ದಾರೆ ಊಟ ಮಾಡಕ್ಕೆ. ಅದೃಷ್ಟಕ್ಕೆ ಅದು ಬಾಳೆ ಎಲೆ ಊಟ. ಗೈಸ್, ನೆಕ್ಸ್ಟ್ ಬಂದು ರೈಸ್. ಸೊ ಫ್ರೆಂಡ್ಸ್, ನಾವಿವಾಗ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೀವಿ. ಅಂದರೆ ನಾವು ನಿನ್ನೆ ನೈಟೇ ಬಂದರೆ ಆಲ್ಟ್ ಆಗಿದ್ರಿ. ಇವಾಗ ಟೈಮ್ ಬಂದು 3 ಗಂಟೆ. ಸ್ನಾನ ಎಲ್ಲ ಆಯಿತು. ಇವಾಗ ಕ್ಯೂಗೆ ಹೋಗಬೇಕು, ಅಂದರೆ ದೇವ್ರ ದರ್ಶನ ಮಾಡೋಕೆ ಹೋಗಬೇಕು. ಸೊ ಅಲ್ಲಿ ಕಾಣ್ತಿರ್ಬೋದು ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರೆ. ಇವಾಗ ನಮ್ಮದು ಎಲ್ಲ ಆಯಿತು, ಹೋಗಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತೀವಿ. ಗೈಸ್, ಟೈಮ್ ಬಂದು 3 ಗಂಟೆ. ಎಷ್ಟು ಕತ್ಲೆ ನೋಡಿ. ಎಲ್ಲರೂ ಆಲ್ರೆಡಿ ಎದ್ದು ದರ್ಶನ ಕೊಡ್ತಾ ಇದ್ದಾರೆ. ನಾವು ಸ್ನಾನ ಎಲ್ಲ ಆಯಿತು, ಇವಾಗ ದರ್ಶನಕ್ಕೆ ಹೋಗಬೇಕು.
ಹ್ಞೂ ಕಣೋ, ದರ್ಶನಕ್ಕೆ ಹೋಗ್ಬೇಕು ಕರೆಕ್ಟ್.
ನನ್ನ ಬ್ಯಾಗೆಲ್ಲ ಪಾಪ ನಮ್ಮ ಅಣ್ಣನೇ ಎತ್ಕೊಬತ್ತವ್ರೆ.
ಇಲ್ಲ
ಈ ಕತ್ಲೆ ಕಾಣಲ್ಲ, ಅಲ್ಲೋಗಿ ಮಾಡ್ತೀನಿ ನೋಡಿ.
ಕತ್ಲೆ ಕಾಣಲ್ಲ.
ಗೈಸ್, ಬೆಳಕರ್ದ ಮೇಲೆ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ಇವಾಗ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ, ಯಾಕಂದರೆ ಕತ್ಲೆ ಅಲ್ವ, ಅದಕ್ಕೋಸ್ಕರ. ನಾವು ಇಲ್ಲೇ ಮಲಗಿದ್ದು. ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೈಟೆಲ್ಲ ಇಲ್ಲ ಜಾಗ ಇದೆಯಲ್ಲ, ಇಲ್ಲೆಲ್ಲ ಮಲ್ಕೋಬೋದು. ರೂಮ್ಸ್ ಬೇಕಂದ್ರೆ ರೂಮ್ಸ್ಗೂ ಹೋಗ್ಬೋದು. ಇವಾಗ ಕ್ಯೂ ಅಲ್ಲಿ ನಿಂತಿದ್ದೀವಿ. ಇವಾಗ 3:30, ದೇವ್ರ ದರ್ಶನ ಆಗೋದು 5 ಗಂಟೆ ಅಂತೆ. ಸೊ ಎಷ್ಟೊಂದು ಜನ ಇದ್ದಾರೆ ನೋಡಿ. ಗೈಸ್, ಫೈನಲಾಗಿ ದರ್ಶನ ಎಲ್ಲ ಆಯಿತು. ಸೊ ಇವಾಗ ಔಟ್ ಸೈಡ್ ತೋರಿಸ್ಕೊಡ್ತೀನಿ ತಡೀರಿ ಯಾವ ರೀತಿ ಇದೆ ಏನು ಅಂತ. ಗೈಸ್ ನೋಡಿ, ಇವಾಗ ಎಷ್ಟು ಜನ ಅವರೇ. ನಾವು ಫೈನಲಾಗಿ ದರ್ಶನ ಬಂದಾಗಿದ್ದು 6 ಗಂಟೆ. 1 ಅವರ್ ಕ್ಯೂ ಅಲ್ಲಿ ನಿಂತ್ಕೊಂಡ್ರಿ.
ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಹಿಂಗೆ ಹೋಗ್ಬೇಕು ಒಳಗಡೆ. ಗಾಯ್ಸ್, ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲೂ ಮಳೆನೇ ನಿನ್ನೆ ರಾತ್ರಿಯಿಂದ. ಗಾಯ್ಸ್, ದೇವಸ್ಥಾನದ ಮೇಲ್ಗಡೆ ನೋಡ್ಬೋದು ಯಾವ ರೀತಿ ಇದೆ ಅಂತ. ಗಾಯ್ಸ್, ನೋಡ್ಬೋದು ದೇವಸ್ಥಾನದ ಮೇಲ್ಗಡೆ ಯಾವ ರೀತಿ ಇದೆ ಅಂತ. ಗಾಯ್ಸ್, ನಾವೀಗ ಮುರುಡೇಶ್ವರದಲ್ಲಿದ್ದೀವಿ. ಎದುರುಗಡೆನೆ ಕಾಣಿಸ್ತೈತೆ ಗೋಪುರ. ಸುಮಾರು ವರ್ಷನೇ ಚಿಕ್ಕ ಹುಡುಗಿಲಿ ಬಂದಿದ್ದು ನಾನು. ಸೊ ಇವತ್ತು ಬರ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಗ್ತೈತೆ. ಸೊ ಬನ್ನಿ, ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ರೀತಿ ಇರುತ್ತೆ ಏನು ಅಂತ. ಬನ್ನಿ, ತೋರಿಸ್ತೀನಿ ನೋಡಿ ಯಾವ ರೀತಿ ಇರುತ್ತೆ ಏನು ಅಂತ. ಇದು ಫಸ್ಟ್ ಟೈಮಾ, ಸೆಕೆಂಡ್ ಟೈಮಾ?
ಫಸ್ಟು.
ಫಸ್ಟಾ? ನಾನೇ ಪರವಾಗಿಲ್ಲ.
ಏ, ಅವಾಗ ಬಂದಿರ್ಲಿಲ್ಲ.
ನಾನು ಬಂದಿದ್ದೆ. ಇವಾಗ ನಮ್ಮ ಅಣ್ಣ ಬರ್ತಾವನೆ. ಗಾಯ್ಸ್, ಅಲ್ಲಿ ನೋಡಿ ಸ್ಟ್ಯಾಚು. ಇನ್ನು ಹತ್ರಕ್ಕೊಮ್ಮೆ ತೋರಿಸ್ಕೊಡ್ತೀನಿ ನಿಮಗೆ. ಗಾಯ್ಸ್, ನಾವು ಫೈನಲ್ ಆಗಿ ಗೋಪುರದ ಹತ್ರ ಬಂದ್ವಿ. ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ. ಹಾಗೆ ಎಷ್ಟು ಟ್ರಾಫಿಕ್ ಇದೆ ನೋಡಿ. ಒಳಗಡೆ ಹೋಗಿ ತೋರಿಸ್ತೀನಿ ರೀ. ಈ ಕಡೆನೂ ಜಾಗ ಇದೆ, ಈ ಕಡೆ ಪಾರ್ಕಿಂಗ್ ಅನ್ಸುತ್ತೆ ಎಲ್ಲ. ಗೈಸ್, ಆಚೆನೆ ಕಾಣಿಸುತ್ತೆ ಬೋಟ್ಗಳಿರೋದು. ಸೊ ಬನ್ನಿ, ಅಲ್ಲಿ ತೋರಿಸ್ಕೊಡ್ತೀನಿ ಒಳಗಡೆ ಹೋದ್ಮೇಲೆ ಎಷ್ಟು ಅಲೆ ಹೊಡಿತಾ ಇದೆ ಅಂದರೆ ನೋಡೋಕೆ ಎರಡು ಕಣ್ ಸಾಲದು. ಇದೇ ಫಸ್ಟ್ ಟೈಮ್, ಎರಡನೇ ಸತಿನ ಬಂದಿರೋದು?
ನಾನು ಮೂರು ಸಲ, ಇದು ಮೂರನೇ ಸಲ.
ಮೂರನೇ ಸಲ. ಪದ್ದಮ್ಮನೆ ಪರವಾಗಿಲ್ಲ, ನಾವೆಲ್ಲ ಎರಡೆರಡು ಸಲ, ನಮ್ಮ ಪದ್ದಮ್ಮ ಮೂರು ಸಲ. ಇಲ್ಲ, ಅಪ್ಪನ ಫೋಟೋ ಶೂಟ್ ಆಗ್ತೈತೆ. ನಮ್ಮ ಅಣ್ಣ ತೆಗಿತಾವನೆ ಅಲ್ಲಿ. ಇಲ್ಲಿ ನೋಡಿ ಗೈಸ್, ಹತ್ರ ಬಂದರೆ ಯಪ್ಪ, ಎಷ್ಟು ಉದ್ದ ಐತೆ. ಅಲ್ಲಿ ನೋಡಿ, ಬೋಟಿಂಗ್ ಹೋಗೋರು ಹೋಗ್ಬೋದು. ಎಷ್ಟು ಸಲ ಬರ್ತಿರೋದು ಇಲ್ಲಿಗೆ?
ನಾನು ಇದು ಮೂರನೇ ಸಲ.
ಪದ್ದಮ್ಮನು ಮೂರನೇ ಸಲ, ನೀನು ಮೂರನೇ ಸಲ, ನಾವ್ ಎರಡನೇ ಸಲ.
ನಾವು ಮೂರನೇ, ಇದು ಸೇರಿಸಿ ಮೂರನೇ ಸಲ.
ಗೈಸ್, ನೋಡಿ ಎಷ್ಟೊಂದು ಜನ ಇದ್ದಾರೆ. ಇವಾಗ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ಗೋಪುರ. ಫೋನ್ ಎತ್ತಬೇಕು ಹಂಗೇನೆ ಮೇಲ್ವರೆಗೂ. ಸಕ್ಕತ್ತಾಗಿದೆ ಮಾತ್ರ. ಅಲ್ಲಿ ಶಿವಂದು ಸ್ಟ್ಯಾಚು ಇದೆ, ಅದು ತೋರಿಸ್ಕೊಡ್ತೇನೆ ನಿಮಗೆ. ನಮ್ಮಣ್ಣ ಫೋಟೋಸ್ ತೆಗಿತಾವನೆ. ಗೈಸ್, ದೇವಸ್ಥಾನದ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡ್ತಾರೆ. ನೋಡ್ಬೋದು ಇದು ಯಾವ ರೀತಿ ಇದೆ ಅಂತ. ಗೈಸ್, ನಮ್ಮ ಮಂಜಕ್ಕ ಹಿಂದೆ ಬರ್ತಾ. ಅದ ಹೆಂಗಿತ್ತು ದರ್ಶನ?
ಫುಲ್ ರಶ್ ಫುಲ್ಲು.
ಆದ್ರೂ ಚೆನ್ನಾಗಿತ್ತು.
ಗಾಯ್ಸ್, ಇವಾಗ ಆನೆಗುಡ್ಡಕ್ಕೆ ಬಂದಿದ್ದೀವಿ. ಹೆವಿ ಬಿಸಿಲು ಗಾಯ್ಸ್. ನೋಡ್ಕೊಳ್ಳಿದೆ ಟೆಂಪಲ್, ಆನೆಗುಡ್ಡ ಶ್ರೀ ವಿನಾಯಕ ದೇವಸ್ಥಾನ. ಇವಾಗ ಇಲ್ಲಿಗೆ ಬಂದಿದ್ವಿ ನಾವು. ಗಾಯ್ಸ್, ಇವಾಗ ನಾವು ಊಟಕ್ಕೆ ಬಂದಿದ್ದೀವಿ ಉಡುಪಿಲಿ. ಗಾಯ್ಸ್, ಹೋಟ್ಲು ಮಾತ್ರ ಸೂಪರ್ ಆಗಿದೆ. ಇಲ್ಲಿ ನಮ್ಮ ಅಣ್ಣ, ಇಲ್ಲಿ ನಮ್ಮ ಅವ್ವ, ಇಲ್ಲಿ ಯಾರ್ಯಾರೋ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಅಪ್ಪ, ಇಲ್ಲಿ ನಮ್ಮ ಅಮ್ಮ. ಗಾಯ್ಸ್, ಇಲ್ಲಿ ಊಟ ಬಂದಿದೆ ನಮ್ಮ ಅಪ್ಪಂಗೆ ಮತ್ತೆ ನಮ್ಮ ಅಣ್ಣಂಗೆ. ನಮಗೆಲ್ಲ ಚಪಾತಿಗಳು. ನೋಡಿ ಗಾಯ್ಸ್, ಒಂದು ಫೋಟೋ ಹೊಡ್ಕೊತೀನಿ. ಅವ್ರು ಹಿಂಗ್ ಆಡ್ತಾನೆ. ಚಪಾತಿ ಬಂತು. ಎಲ್ಲ ಹೋಗ್ತಾ ಇದೀವಿ ಈಗ ನಾವು ಮಲ್ಪೆ ಬೀಚಿಗೆ ಬಂದಿದ್ದೀವಿ.
ಮಲ್ಪೆ ಬೀಚ್.
ಸೊ ಆಟ ಆಡಬೇಕು ಅಂತಲೇ ಬಂದಿರೋದು ಇಲ್ಲಿಗೆ. ಎಲ್ಲರೂ ಇಳುಕ್ತಾವ್ರೆ ಇವಾಗ ನೀರಿಗೆ. ನಾನು ಇಳುಕ್ತಾ ಇದ್ದೀನಿ, ಇವರು ಇಳುಕ್ತಾವ್ರೆ.
ಇವತ್ತು ಸಮುದ್ರದಲ್ಲಿ ಕಾಣೆ ಹೋಗ್ಬಿಡ್ತಾರೆ.
ಅದೇ ಕಂತೀಯ ನಿನ್ನ
ಹಾಯ್ ಫ್ರೆಂಡ್ಸ್ ಅನ್ನೋರು ಇರಲ್ಲ.
ನೋಡಿ ಹೆಂಗ್ ಆಡ್ತಾನೆ ಲೂಸ್ ಮಗ ಯೋಗಿ ಅಂತ ಇವರು.
ಹೋ, ಇವಾಗ ಗೊತ್ತಾಯ್ತಾ?
ಇವಾಗ ಬೀಚ್ ಹತ್ರ ಮೇಲೆ ತೋರಿಸ್ಕೊಡ್ತೇನೆ ನಿಮ್ಗೆ ಯಾವ ರೀತಿ ಇದೆ ಏನು ಅಂತ. ಗೈಸ್, ನೋಡಿ ಹೇಗಿದೆ ಅಂತ. ಬಿಸಿಲಿಗೆ ಅಷ್ಟು ಕಾಣಿಸ್ತಿಲ್ಲ, ಹತ್ರ ಆದ್ಮೇಲೆ ತೋರಿಸ್ಕೊಡ್ತೀನಿ. ಇನ್ನೂ ಬರ್ತಾವ್ರೆ. ಇಲ್ಲಿ ನೋಡಿ, ಮರಳು ರಾಜಸ್ಥಾನ್ ಥರ ಫೀಲ್ ಕೊಡ್ತಾ ಇದೆ ನನಗೆ. ಇಲ್ಲಿ ಗಾಳಿಪಟ ಆಡಿಸ್ತವ್ರೆ, ಆಟ ಸಾಮಾನುಗಳಿವೆ. ನೋಡ್ಬೇಕು, ಯಾವ ಕಡೆ ಆಗುತ್ತೋ ಆ ಕಡೆ ಆಟ ಆಡೋದು. ಗಾಯ್ಸ್, ನೋಡಿ ಅಲೆಗಳು ಹೆಂಗೆ ಹೊಡಿತಾ ಇದೆ ಅಂತ.
ಜಾಸ್ತಿ ಮುಂದಕ್ಕೆ ಹೋಗ್ಬಿಡ್ರಿ. ಈ ಸಲ ನೀರು ಜಾಸ್ತಿ ಐತೆ.
ಸೊ ಗಾಯ್ಸ್, ನೋಡ್ಬೋದು ಯಾವ ರೀತಿ ಇದೆ ಅಂತ. ಅಲೆಗಳು ನೋಡಿ ಯಾವ ರೀತಿ ಹೊಡಿತಿವೆ ಅಂತ. ನಾವು ಬಸ್ಸಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಕಾಣಿಸ್ತು. ಅದು ಈ ಬೀಚ್ಗೆ ಸೇರಿತಂತೆ ನೀರು, ಅದಕ್ಕೋಸ್ಕರ ಅಲ್ಲೇ ನೋಡಿದ್ವಿ ನಾವು. ಅಲ್ಲಿ ನೋಡ್ರಿ, ನಮ್ಮ ಆನಂದ ಹೆಂಗೆ ಓಡೋಯ್ತವ್ರೆ. ಅಲ್ಲಿ ನಮ್ಮ ಮಾವ ಐತೆ, ಅದಕ್ಕೋಸ್ಕರ.
ಪಲ್ಟಿನೇ ಹೊಡ್ಬಿಡೆ. ಏಯ್ ಹೋಗ ಅಲ್ಲಿಗೆ.
ಗಾಯ್ಸ್, ಬೀಚಲ್ಲೆಲ್ಲ ಆಡಿದಾಯ್ತು. ಸೊ ಆಡಾದ್ಮೇಲೆ ಸ್ನಾನ ಮಾಡ್ಕೊಂಡು ಇನ್ನು ಉಂಟು ನಾವೀಗ ಉಡುಪಿ ಕೃಷ್ಣ ನೋಡಕ್ಕೆ ಬಂದಿದ್ದೀವಿ. ಸೊ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಬೇಗ ಬೇಗ ಎಲ್ಲ ಸ್ನಾನ ಮಾಡ್ಕೊಂಡು ವೀಡಿಯೋ ಮಾಡೋಣ ಅಂತ ಅನ್ಕೊಂಡೆ, ಆಗಲಿಲ್ಲ. ಅದಕ್ಕೋಸ್ಕರ ಇವಾಗ ಡೈರೆಕ್ಟು ಶ್ರೀ ಕೃಷ್ಣ ಟೆಂಪಲ್ಗೆ ಬಂದಿದ್ದೀನಿ, ತೋರಿಸ್ಕೊಡ್ತೀನಿ ಅಲ್ಲಿ ನಿಮಗೆ. ಗಾಯ್ಸ್, ಹಿಂಗೆ ಸ್ಟ್ರೈಟ್ ಹೋಗ್ಬೇಕು.
ಉಡುಪಿ ಕೃಷ್ಣನ ದೇವಸ್ಥಾನ.
ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಉಡುಪಿ ಕೃಷ್ಣನ ದೇವಸ್ಥಾನ.
ನಾನು ಅದು ಹೇಳಿದ್ದು, ನಾನು ಹೇಳಿದ್ದೆ ಹೇಳ್ತಾವನೆ.
ಓಕೆ ಡನ್. ನಾವು ಹೇಳೋದೇ ಹೇಳೋದಲ್ಲ.
ಹಾಯ್ ಫ್ರೆಂಡ್ಸ್,
ಕೇಳ್ಬೇಕಾಯ್ತು, ಆಮೇಲೆ ವಾಯ್ಸ್ ಚೇಂಜ್ ಮಾಡ್ಬಿಟ್ಟು.
ಹೆಸರು ಬರ್ತೆ ಒಬ್ರು ಹಿಂಗೆ ಹೇಳೋದು, ಹೇಳ್ಬಾರ್ದು ಅವ್ರ ಹೆಸರು. ಗಾಯ್ಸ್, ಏನೋ ಫಂಕ್ಷನ್ ಆಗ್ತಿದೆ ಅಲ್ಲಿ, ಹಿಂಗೆ ಹೋಗೋಣ ಬನ್ನಿ. ಅಲ್ಲೇನೋ ಫಂಕ್ಷನ್ ಆಗ್ತಾ ಉಂಟು. ಉಡುಪಿ ಕೃಷ್ಣ ಟೆಂಪಲ್ ಇದೆ. ಪಟಾಕಿಗಳ ಮಾತ್ರ ಸರಿಯಾಗಿ ಹೊಡಿತಾವ್ರೆ ಗಾಯ್ಸ್. ಗಾಯ್ಸ್, ಏನೋ ಫಂಕ್ಷನ್ ಆಗ್ತಾ ಉಂಟು. ಸೊ ಕೃಷ್ಣ ಟೆಂಪಲ್.
ನೋಡ, ದೇವ್ರ ಐತೆ ನೋಡಲ್ಲಿ ಮುಂದೆ.
ಹಾ,
ನಮ್ಮ ಹಂಗೆ ಈ ಕಡೆ ಇದೆ ದೇವರು.
ಅಲ್ಲಿ ನೋಡಿ ಗಾಯ್ಸ್,
ವಾವ್,
ಎಷ್ಟು ಸಖತ್ತಾಗಿ ರೆಡಿ ಮಾಡೋರೆ ಮಕ್ಕಳಿಗೆಲ್ಲ. ಏನೋ ಫಂಕ್ಷನ್ ಆಗ್ತಿದೆ ಒಟ್ಟಿನಲ್ಲಿ. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ಏನೋ ಫಂಕ್ಷನ್ ಆಗ್ತಿದೆ, ಮಕ್ಕಳಿಗೆಲ್ಲ ವೇಷ ಹಾಕ್ತಿದ್ದಾರೆ. ಸೊ ಏನ್ ಫಂಕ್ಷನ್ ಅಣ್ಣ?
ಅಲ್ಲಿ ಇದು ದೇವಿ ಫಂಕ್ಷನ್. ಯಾವ ದೇವಿ ಅಂತ ಗೊತ್ತಿಲ್ಲ, ಸರಿಯಾಗಿ ಕಾಣಿಸ್ತಿಲ್ಲ, ಜನ ಇದ್ದಾರೆ.
ಪಟಾಕಿ ಬೇರೆ ಇದಾಗಿ ಹೊಡಿತಾವ್ರೆ. ನಂಗೆ ಪಟಾಕಿ ಸೌಂಡಿಗೆ ಸ್ವಲ್ಪ ಭಯ ಆಗ್ತೈತೆ, ಅಷ್ಟು ಜೋರಾಗಿ ಹೊಡಿತಾವ್ರಲ್ಲ ಪಟಾಕಿ. ಗೈಸ್, ಒಳಗಡೆ ಎಂಟ್ರೆನ್ಸ್ ಆದ್ವಿ.
ಆನೆ ಬೇಕಾ?
ನೀನೇ ಇಟ್ಕೋ, ನೀನೊಂದು ಮರಿಯಾನೆ ಮರಿಯಾನೆ, ನನಗೆಂತ ಕಾಣೆ.
ಆನೆ ಬೇಕಾ?
ಸಾರಿ, ಆನೆ ಅಲ್ಲ, ಒಂಟೆಗೆ ಹೋದ ನೀನು ಅಣ್ಣ.
ನೋಡ, ಆನೆ ಬೇಕಾರೆ ಐತೆ, ಬೇಕಾರೆ ಹತ್ರ ಹತ್ಕೊಂಡು ಹೋಗು ಊರಿಗೆ, ಬಸ್ಸಲ್ಲಿ ಬರ್ಬೇಡ ನೀನು.
ನೀನು ಒಂಟೆಗೆ ಹೋದ ಕಣ ಅಣ್ಣ, ಒಂಟೆಗೆ ಹೋದ ನೀನು.
ಏ ಆನೆ ಬೇಗ ಬತ್ತೆ ಕಣೆ ಊರಿಗೆ, ಆನೆ ಕೊಡಿಸ್ತೀನಿ ಇಲ್ವಾ?
ಬೇಡ, ಎಷ್ಟು ರಶ್ ಇದೆ
ಹೋಗಿ ಆನೆ ಕೊಡ್ತೀನಿ.
ಗೈಸ್, ಅಲ್ಲಿ ನೋಡಿ, ಶ್ರೀ ಕೃಷ್ಣ ದರ್ಶನಕ್ಕೆ ದಾರಿ. ಇವಾಗ ಎಂಟ್ರಿ ಆಗ್ತಾ ಇದೀವಿ ಗಾಯ್ಸ್. ಯಾವ ಕೊಳ ಅಣ್ಣ?
ಹಾಂ.
ಗೈಸ್ ನೋಡಿ.
ಯಾವ ಕೊಳ?
ಕೊಳ. ಗೈಸ್, ನೋಡಿ ಯಾವ ರೀತಿ ಇದೆ ಅಂತ. ಸುತ್ತ ನೀರು, ಮಧ್ಯದಲ್ಲಿ ಮಂಟಪ. ಇದು ಎರಡನೇ ಸಲ ಬರ್ತಾ ಇರೋದು. ರಶ್ ಇಲ್ಲಿಂದ ಅಲ್ಲಿವರೆಗೂ ಇದೆ ನೋಡಿ, ಅಲ್ಲಿವರೆಗೂ ಇದೆ ರಶ್. ಗೈಸ್, ನೋಡಿ ಯಾವ ರೀತಿ ಇದೆ ವ್ಯೂ ಅಂತ. ಗೈಸ್, ಫೈನಲ್ ಆಗಿ ಉಡುಪಿ ಶ್ರೀ ಕೃಷ್ಣ ದರ್ಶನ ಆಯಿತು. ಸೊ ಇವಾಗ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗ್ಬೇಕು. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ. ಗೀತಾ ಮಂದಿರ ಉಡುಪಿ. ಸೊ ನೋಡ್ಬೋದು ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ. ಸಕ್ಕತ್ತಾಗಿದೆ ಮಾತ್ರ. ಗೈಸ್, ಇಲ್ಲಿ ಕೃಷ್ಣಂದು ವಿಗ್ರಹ ಎಲ್ಲ ಇದೆ, ನೋಡ್ಬೋದು. ಗೈಸ್, ಇಲ್ಲಿ ನಾವು ಇಯರಿಂಗ್ ನೋಡ್ತಾ ಇದ್ದೀವಿ. ಸೊ ನಾವಿಲ್ಲಿ ತಗೊಂಡಿದ್ದೀವಿ ಮೂರು. ಸೊ ಗೈಸ್, ಈ ಮೂರು ತಗೊಂಡಿದ್ದೀವಿ. ಇದು ನಮ್ಮ ರಂಜುಗೆ, ಇದು ನಮ್ಮ ಮಂಜಪ್ಪಗೆ, ಇದು ನನಗೆ. ಗೈಸ್, ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ. ನನ್ನ ಫೋನ್ ಎತ್ ಕೂಡಲೇ ಆಫ್ ಆಗೋಯ್ತು. ಗೈಸ್, ಫಂಕ್ಷನ್ ಕೇರಳದವ್ರು ಇವರು. ಗೈಸ್, ಇದು ಬಂದು ನವರಾತ್ರಿಲಿ 9 ದಿನ ಪೂಜೆ ಮಾಡ್ತಾರಲ್ಲ ದೇವಿಗಳಿಗೆ, ಅಲಂಕಾರ ಮಾಡ್ಬಿಟ್ಟು ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇರೋದು. ಗಾಯ್ಸ್, ಇವಾಗ ಬಂದು ನಾವು ಕಟೀಲಲ್ಲಿರೋ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗಾಯ್ಸ್, ದೇವಸ್ಥಾನದ ಒಳಗಡೆ ನೋಡ್ಬೋದು ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಗಾಯ್ಸ್, ನೋಡಿ ಮೇಲ್ಗಡೆ ಯಾವ ರೀತಿ ಇದೆ ಅಂತ. ಗಾಯ್ಸ್, ದೇವಸ್ಥಾನದ ಒಳಗಡೆ ನೋಡ್ಬೋದು ನೀರು ಯಾವ ರೀತಿ ಬರ್ತಿದೆ ಅಂತ. ಅಪ್ಪ. ಇದು ದೇವಸ್ಥಾನದ ಒಳಗಡೆ. ಗೈಸ್, ಆಚೆ ಕಡೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡ್ಬೋದು ಯಾವ ರೀತಿ ಇದೆ ಅಂತ. ನಾವಿಲ್ಲಿ ಕೂತಿದ್ದೀವಿ, ಊಟ ಎಲ್ಲ ಆಯಿತು.